ಓಂ ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಾಂ ನಿಧಯೇ ಸರ್ವ ವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತಂ ಪುನಃ ಪುನಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ ಸದ್ಗುರುಚರಣಾರವಿಂದಾಭ್ಯೋ ನಮಃ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾನ್ ಬ್ರಹ್ಮಣಸ್ಪತ ಆನಶೃಣ್ವನ್ನೋತಿಭಿಃ ಸೇದಸಾದನಂ. ಶ್ರೀಮಹಾಗಣಾಧಿಪತಯೇ ನಮಃ. ಪ್ರಣೋ ದೇವಿ ಸರಸ್ವತಿ ವಾಜೇ ಏಭಿರ್ವಾಜನೆ ಏವತಿ ಧೀನಾಮ ವಿತ್ರಿವತ ವಾಗ್ದೇವ್ಯೈ ನಮಃ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಮಂಗಳಂ ಕೌಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ವೇದ ವೇದಾಂತ ವೇದ್ಯಾಯ ಮೇಘಶ್ಯಾಮಲಮೂರ್ತಯೇ ಮೋಹನ ರೂಪಾಯ ಪುಣ್ಯಶ್ಲೋಕಾಯ ಮಂಗಳಂ. ಇಷ್ಟದೇವತಾ ಕುಲದೇವತಾ ಭೂನೀಲಾ ಸಮೇತ ಶ್ರೀಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವತಾ ಚರಣಾರವಿಂದಾಭ್ಯೋ ನಮಃ. ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ಭಾರತೀ ತೀರ್ಥ ಮಹಾಸ್ವಾಮಿಗಳು ಹಾಗೂ ಜಗದ್ಗುರುಗಳಾಗಿರ್ತಕ್ಕಂತಹ ಶ್ರೀ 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 ವಿಧುಶೇಖರ ಭಾರತಿ ಮಹಾಸ್ವಾಮಿಗಳ ಚರಣಾರವಿಂದಗಳಲ್ಲಿ ಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ಇವತ್ತಿನ ಭಾಗವನ್ನು ನಾವು ಆರಂಭ ಮಾಡೋಣ. ಸಭೆಗೆ ನಮಸ್ಕಾರ. ಹೋದ ಒಂದು ಭಾಗದಲ್ಲಿ ನಾವು ಮಹೇಶ್ವರ್ಯ ಅನ್ನುವಂಥ ವಿಚಾರವನ್ನು ಹೇಳ್ತಾ ಅಷ್ಟೈಶ್ವರ್ಯಗಳು ಯಾವ್ಯಾವುದು ಅನ್ನೋದನ್ನು ಕೂಡ ಹೇಳಿ ನಾವು ಮುಗಿಸಿದ್ವಿ. ಇವತ್ತಿನ ಭಾಗದಲ್ಲಿ ಮಹಾವೀರ್ಯ ಅಂತಕ್ಕಂತಹ ಒಂದು ವಿಚಾರ, ಆ ಒಂದು ನಾಮವನ್ನು ನಾವು ತಗೋತಾ ಇದ್ದೀವಿ. ವೀರ್ಯಂ ಶುಕ್ರೇ ಪ್ರಭಾವೇ ಚ ತೇಜಸಾಮರ್ಥ್ಯೋರಪಿ ಅಂತ ಹೇಳಿ, ಅಂದ್ರೆ ಸತ್ವ ಅಂತಂದಾಗ ಪ್ರಾಣಶಕ್ತಿ, ಇದರಲ್ಲಿ ಅಪಾರವಾಗಿರ್ತಕ್ಕಂತಹ ಪ್ರಜನ ಶಕ್ತಿ ಅಂದ್ರೆ ಉತ್ಪತ್ತಿ ಮಾಡ್ತಕ್ಕಂತಹ ಅದಕ್ಕೆ ಕಾರಣವಾಗಿರ್ತಕ್ಕಂತಹ ಶಕ್ತಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಮುಂದೆ ಮಹಾವೀರ್ಯ ಅಂತಂದಾಗ ಚತುರ್ದಶ ಭುವನಗಳನ್ನ ಉತ್ಪತ್ತಿ ಮಾಡ್ತಕ್ಕಂತಹ ಶಕ್ತಿ ಉಳ್ಳವಳು. ಇಲ್ಲಿ ಪರಬ್ರಹ್ಮ ಸ್ವರೂಪ ಮಾಯೆ ಮತ್ತು ಪ್ರಕೃತಿಯ ರೂಪದಲ್ಲಿ ಈ ವಿಶ್ವವನ್ನ ಅವಳು ಸೃಷ್ಟಿ ಮಾಡ್ತಾಳೆ ಅನ್ನೋ ವಿಚಾರವನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇಂತಹ ಅದ್ಭುತವಾಗಿರ್ತಕ್ಕಂತಹ ಚತುರ್ದಶ ಭುವನಗಳನ್ನು ಕೂಡ ಸೃಷ್ಟಿ ಮಾಡ್ತಕ್ಕಂತಹ ಆ ಚೈತನ್ಯ ಸ್ವರೂಪಿಣಿ ಆ ಜಗನ್ಮಾತೆ ಲಲಿತಾ ತ್ರಿಪುರ ಸುಂದರಿ. ಹಾಗಾಗಿ ಅವಳಿಗೆ ಮಹಾವೀರ್ಯ ಅಂತ ಹೇಳ್ತಾರೆ. ಮುಂದೆ ಮಹಾಬಲ ಅಂತ, ಬಲ ಅನ್ನೋದಕ್ಕೆ ಅನೇಕ ಅರ್ಥಗಳನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಬಲ ಅಂತಂತಂದ್ರೆ ಸೈನ್ಯ ಅಂತ ಕೂಡ ಹೇಳ್ಬೋದು. ಮಹಂತಿ ಮಹಾಂತಿ ಬಲಾನಿ ಗಾಂಧಾ ಗಂಧಾದೀನಿ ಯಸ್ಯಾಹ ಅಂತ ಹೇಳಿ, ಅಂದ್ರೆ ಜಗನ್ಮಾತೆ ಹತ್ರ ಇಲ್ಲದೆ ಇರ್ತಕ್ಕಂಥ ಬಲಾನೇ ಇಲ್ಲ ಅಂತ. ನಾವು ಹಿಂದೆ ಈ ಭಂಡಾಸುರ ವಧೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಶ್ರೀಚಕ್ರ ರಥದ ಮೇಲೆ ಆಕೆ ಆರೂಢಳಾಗಿದ್ದಾಳೆ, ಅಲ್ಲಿ ಅವಳು ಇದ್ದಾಳೆ ಅನ್ನೋ ಮಾತನ್ನ ಹೇಳಿದ್ವಿ. ಆ ಒಂದು ಆರೂಢಳಾಗಿರ್ತಕ್ಕಂತಹ ಆ ಶ್ರೀಚಕ್ರ, ಆ ಚಕ್ರದ ಶಕ್ತಿಯಿಂದಾನೇ ಅನೇಕ ರಥಗಳನ್ನು ಕೂಡ ಅಲ್ಲಿ ಯುದ್ಧ ಮಾಡ್ತಕ್ಕಂತಹ ದೇವಿಯರಿಗೆ ಕೊಟ್ಲು ಅನ್ನೋ ಮಾತನ್ನ ನಾವು ಇಲ್ಲಿ ಹೇಳಿದ್ವಿ. ಹಾಗಾಗಿ ಅಲ್ಲಿ ಆ ಶ್ರೀಚಕ್ರದಲ್ಲಿರ್ತಕ್ಕಂತಹ ದೇವಿಯರು, ಅವರ ಉಪದೇವಿಯರು, ಅಧಿದೇವತೆಗಳು, ಪ್ರತ್ಯಧಿದೇವತೆಗಳು ಇತ್ಯಾದಿ ಇತ್ಯಾದಿ ಅನೇಕ ಅರವತ್ನಾಲ್ಕು ಕೋಟಿ ದೇವಿಯರು ಶಕ್ತಿಗಳು ಅಲ್ಲಿದೆ. ಹಾಗಾಗಿ ಇಂತಹ ಒಂದು ಸಮೂಹವೆಲ್ಲವೂ ಸೇರಿ ಭಂಡಾಸುರ ವಧೋದ್ಯುಕ್ತ ಶಕ್ತಿ ಸೇನಾ ಸಮನ್ವಿತ ಅಂತ ಹೇಳಿದ್ವಿ. ಅಂದ್ರೆ ಅಷ್ಟು ಭಂಡಾಸುರನನ್ನ ವಧೆ ಮಾಡೋದಕ್ಕೋಸ್ಕರವಾಗಿ ಅಷ್ಟೊಂದು ಶಕ್ತಿ ಸೇನೆಗಳು ಅವಳ ಹತ್ರ ಇತ್ತು, ಅವಳು ಹೋ ಎಲ್ರೂ ಸೇರಿಸಿದ್ಲು ಅಂತ. ಲೆಕ್ಕವಿಲ್ಲದೆ ಇರುವಷ್ಟು ಸೈನ್ಯ ಅಂದ್ರೆ ಬಲಗಳು ಅಲ್ಲಿತ್ತು ಅಂತ ಹೇಳಿ ಅವೆಲ್ಲವೂ ಕೂಡ ಶ್ರೀಚಕ್ರದ ಒಂದು ಶಕ್ತಿಯನ್ನಾನೇ ಹೊರಗಡೆ ಬಂದಿರತಕ್ಕಂಥದ್ದು. ಹಾಗಾಗಿ ಶ್ರೀಚಕ್ರ ಒಂದು ದೊಡ್ಡ ಸೈನ್ಯಗಳೇನ ಹೊಂದಿದೆ ಅನ್ನೋ ಮಾತನ್ನ ಇಲ್ಲಿ ಇಲ್ಲಿ ಎಷ್ಟು ಸೈನ್ಯವನ್ನು ಹೊಂದಿದಾಳೆ ಅಂತಂದ್ರೆ ಎಲ್ಲವನ್ನು ಶ್ರೀಚಕ್ರದಲ್ಲಿ ಈಗಾಗಲೇ ಹೇಳಿದೆ, ಅಲ್ಲಿರ್ತಕ್ಕಂತಹ ಎಲ್ಲ ದೇವಾನು ದೇವಿಗರು, ದೇವ ಅವರ ಅಧಿದೇವತೆಗಳು, ಪ್ರತ್ಯಧಿ ದೇವತೆಗಳು ಇತ್ಯಾದಿ ಇತ್ಯಾದಿ ಎಲ್ಲ ಶಕ್ತಿಗಳು ಕೂಡ ಆ ಒಂದು ಏನು ಆ ಆವರಣದಲ್ಲಿ, ಶ್ರೀಚಕ್ರದ ಆವರಣದಲ್ಲಿ ಅವರೆಲ್ಲ ಅಲಂಕರಿಸಿದ್ದಾರೆ. ಮೇಲ್ಗಡೆ ಆ ಜಗನ್ಮಾತೆ ಬಿಂದು ಸ್ವರೂಪಿಣಿಯಾಗಿ ಆ ಶ್ರೀಚಕ್ರದಲ್ಲಿದ್ದಾಳೆ. ಹಾಗಾಗಿ ಇಂತಹ ಅನೇಕ ಶಕ್ತಿಗಳನ್ನು ಹೊಂದಿರತಕ್ಕಂತಹ ಆ ದೇವಿ ಮಹಾಬಲ. ಮುಂದಿನ ಮಾತು ಮಹಾ ಬುದ್ಧಿ ಅಂತ ಹೇಳಿ ನಾವು ಈ ಒಂದು ಆ ಸಪ್ತಶತಿಯಲ್ಲಿ ಇನ್ನೂ ಒಂದು ಮಂತ್ರ ಹೇಳ್ತಾ ಇದೆ, ಯಾದೇವಿ ಸರ್ವಭೂತೇಶು ಬುದ್ಧಿರೂಪೇಣ ಸಂಸ್ಥಿತ ಅಂತ ಹೇಳಿ. ಸೃಷ್ಟಿಯಲ್ಲಿ ಇರ್ತಕ್ಕಂತಹ ಎಲ್ಲ ರೀತಿಯ ಬುದ್ಧಿಯೂ ಕೂಡ ಆ ತಾಯಿಯೇ. ಹಿಂದಿನ ಒಂದು ಭಾಗದಲ್ಲಿ ಹೇಳಿದೆ, ಒಬ್ಬರಿಗೆ ಮಡಿಕೆ ಮಾಡುವವನಿಗೆ ಮಡಿಕೆ ಮಾಡ್ತಕ್ಕಂಥ ಒಂದು ಬುದ್ಧಿ, ಓದ್ತಕ್ಕಂಥವ್ರಿಗೆ ವಿದ್ಯಾಸ ಬುದ್ಧಿ, ಇನ್ನು ಅಂತ ಇನ್ನೊಬ್ಬರಿಗೆ ಚಿತ್ರಕಲೆ ಬಿಡಿಸ್ತಕ್ಕಂಥವ್ರಿಗೆ ಅದು, ಮಾ ಕೆತ್ತನೆ ಮಾಡ್ತಕ್ಕಂಥವ್ರಿಗೆ, ನಾಟ್ಯ ಮಾಡ್ತಕ್ಕಂಥವ್ರಿಗೆ, ಹೀಗೆ ಅನೇಕ ವಿಧಗಳಾಗಿರ್ತಕ್ಕಂಥ ಕೌಶಲ್ಯವನ್ನು ಕೊಟ್ಟಿದ್ದಾಳೆ. ಅಂತಹ ಬುದ್ಧಿಯನ್ನು ಅನುಗ್ರಹಿಸ್ತಾ ಇದ್ದಾಳೆ. ಆ ಎಲ್ಲ ಬುದ್ಧಿಯ ಒಂದು ಸಮಿಷ್ಟಿ ಏನಿದೆ ಅವಳೇ ಮಹಾಬುದ್ಧಿ. ಹಾಗಾಗಿ ಇಂತಹ ಒಂದು ಸೃಷ್ಟಿಯಲ್ಲಿ ಅನೇಕ ವಿಧವಾಗಿರ್ತಕ್ಕಂಥ ನಾನಾ ರೀತಿಯಾಗಿರ್ತಕ್ಕಂತಹ ಆ ಒಂದು ಕಲೆಗಳಿದೆ. ಆ ಪ್ರತಿಯೊಂದು ಕಲೆಗಳು, ಓದತಕ್ಕಂಥ ಕಲೆ, ಪಾಠ ಹೇಳ್ತಕ್ಕಂಥ ಕಲೆ, ಮ ಮಂತ್ರಗಳನ್ನು ಹೇಳ್ತಕ್ಕಂಥ ಒಂದು ಇದು ನೋಡಿ, ಅದೆಲ್ಲ ಸುಲಭ ಅಲ್ಲ. ಆ ಪ್ರತಿಯೊಂದಕ್ಕೂ ಕೂಡ ಅದರದ್ದೇ ಆಗಿರ್ತಕ್ಕಂತಹ ಶ್ರೇಷ್ಠತೆ ಇದೆ. ಆ ಎಲ್ಲ ಶ್ರೇಷ್ಠತೆಗಳನ್ನ ಸೇರಿಸಿ ಸಮಷ್ಟಿ ಮಾಡಿ ಅದಕ್ಕೆಲ್ಲವೂ ಕೂಡ ಅಲಂಕಾರ ಮಾಡಿ ಅದಕ್ಕೆ ಶಕ್ತಿಯನ್ನು ತುಂಬತಕ್ಕಂಥ ಶಕ್ತಿ ಯಾರ ಹತ್ರ ಇದೆ ಅಂದ್ರೆ ಆ ಜಗನ್ಮಾತೆ. ಇದಕ್ಕೆಲ್ಲ ಬುದ್ಧಿ, ಪ್ರತಿಯೊಂದಕ್ಕೂ ಕೂಡ ಇಂಥದ್ ಮಾಡಬೇಕು ಅಂತಂದಾಗ ಆ ಒಂದು ಬುದ್ಧಿಶಕ್ತಿ ಇರ್ಬೇಕು. ಆ ಎಲ್ಲ ಬುದ್ಧಿಶಕ್ತಿಗಳಿಗೂ ಕೂಡ ಅವಳು ಮೇರುವಾಗಿರೋದ್ರಿಂದ ಅವಳು ಮಹಾಬುದ್ಧಿ, ಅವಳೇ ಆ ದಿವ್ಯ ಶಕ್ತಿ ಅಂತ ಹೇಳಿ. ಇಲ್ಲಿ ಈ ಅದ್ಭುತವಾಗಿರ್ತಕ್ಕಂತಹ ಶಕ್ತಿ ಯಾವುದು ಅಂದ್ರೆ ಈಶ್ವರ ಶಕ್ತಿ. ಹಾಗಾಗಿ ಇವಳು ಮಹಾಬುದ್ಧಿ. ಮುಂದೆ ಮಹಾಸಿದ್ಧಿ, ತುಂಬಾ ಇಂಟ್ರೆಸ್ಟಿಂಗ್ ಇದು. ಯಾಕಂದ್ರೆ ಸಾಮಾನ್ಯವಾಗಿ ನಾವು ಸಿದ್ಧಿಗಳು ಅಂತಂದಾಗ ಅನೇಕ ವಿಚಾರಗಳನ್ನ ಹೇಳ್ತಾ ಹೋಗ್ತೀವಿ. ಇಲ್ಲಿ ಸೃಷ್ಟಿಯಲ್ಲಿರ್ತಕ್ಕಂತಹ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂತಹ ಸಿದ್ಧಿಗಳು ಯಾವ್ಯಾವ್ದಿದೆಯೋ ಅದೆಲ್ಲವೂ ಕೂಡ ಆ ಜಗನ್ಮಾತೆನೆ. ನೋಡಿ, ನಾವು ಎಷ್ಟು ಸಿದ್ಧಿಗಳ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂದ್ರೆ ಮಂತ್ರ ಸಿದ್ಧಿ, ಕಾರ್ಯಸಿದ್ಧಿ, ವಿದ್ಯಾಸಿದ್ಧಿ, ಹೀಗೆ ಅನೇಕವಾಗಿರತಕ್ಕಂಥದ್ದು. ಯಾವುದೇ ಸಿದ್ಧಿಗಳು ಇದೆ ಅಂದ್ರೆ ಅದರ ಆ ಸಿದ್ಧಿಗಳಿಗೆ ಕಾರಣ ಯಾರು, ಆ ಸಿದ್ಧಿ ಯಾರು ಅಂತಂದ್ರೆ ಆ ಜಗನ್ಮಾತೆ ಲಲಿತಾ ತ್ರಿಪುರ ಸುಂದರಿ. ಇಲ್ಲಿ ಮೊದಲನೇದಾಗಿ ನಾವು ಅಷ್ಟ ಸಿದ್ಧಿಗಳನ್ನ ನೋಡೋಣ. ಅಣಿಮ, ಗರಿಮ, ಅಣಿಮ, ಮಹಿಮ, ಲಗಿಮ, ಗರಿಮ, ಪ್ರಾಪ್ತಿ, ಪ್ರಾಕಾಮ್ಯ, ಈಶಿತ್ವ, ವಶಿತ್ವ, ಸರ್ವಕಾಮ್ಯ ಸಿದ್ಧಿ, ಹೀಗೆ ಎಲ್ಲವೂ ಕೂಡ ಅಷ್ಟ ಸಿದ್ಧಿಗಳು. ಈ ಸಿದ್ಧಿಗಳು ಎಲ್ಲಿದೆ ಅಂತಂದ್ರೆ ಶ್ರೀಚಕ್ರದ ಪ್ರಥಮಾವರಣದಲ್ಲಿದೆ. ಅಷ್ಟ ಸಿದ್ಧಿಗಳು ಈ ಒಂದು ಶ್ರೀಚಕ್ರದ ಪ್ರಥಮಾವರಣ ಅಂದ್ರೆ ಚಚ್ಚೌಕಾಕಾರ ಏನಿದೆ ಶ್ರೀಚಕ್ರದ ಕೆಳಭಾಗ ಆ ಬೇಸ್ ಅದು, ಅದರಲ್ಲಿ ಈ ಅಡಿಮಾ ಅಡಿಮ ಗರಿಮ ಲಗಿಮ ಗರಿ ಹೀಗೆ ಎಲ್ಲರೂ ಅಂಡಿ ಎಷ್ಟು ಅಷ್ಟ ಸಿದ್ಧಿಗಳು ಕೂಡ ಅಲ್ಲಿ ಪ್ರಾಪ್ತವಾಗಿದೆ. ಇಲ್ಲಿ ನಮಸ್ಕಾರ ಮಾಡಿದಾಗ ಆ ಅದು ತ್ರೈಲೋಕ್ಯ ಮೋಹನ ಚಕ್ರ. ಆ ತ್ರೈಲೋಕ್ಯ ಮೋಹನ ಚಕ್ರದಲ್ಲಿ ನಮಗೆ ಬೇಕಾಗಿರ್ತಕ್ಕಂಥದ್ದೆಲ್ಲ ಇಲ್ಲೇ ಸಿಕ್ಬಿಡುತ್ತೆ ಅಂತ ಹೇಳಿ. ಆದ್ರೆ ಯೋಗ ಪುರುಷರು ಅಲ್ಲಿ ಸಿಗ್ತಕ್ಕಂಥದ್ದನ್ನ ಅಷ್ಟನ್ನೇ ತಗೊಂಡು ತೃಪ್ತಿ ಪಡೋದಿಲ್ಲ ಅಂತಾರೆ. ಯಾಕಂತಂದ್ರೆ ಅಷ್ಟು ಮಾತ್ರ ತಗೊಂಡು ಈಚೆ ಬರೋನ್ ಬುದ್ಧಿವಂತನಲ್ಲ. ಮೇಲ್ಗಡೆ ಇರ್ತಕ್ಕಂತಹ ಆ ಮೋಕ್ಷ ಪ್ರದಾಯಿನಿ ಆ ಲಲಿತಾ ತ್ರಿಪುರ ಸುಂದರಿಯನ್ನ ಪಡಿಬೇಕಾಗಿರ್ತಕ್ಕಂಥ ಸಿದ್ಧಿ ಏನಿದೆ ಆ ಸಿದ್ಧಿಯನ್ನ ಪಡಿಬೇಕು ಅಂತ ಹೇಳಿ. ತ್ರೈಲೋಕ್ಯ ಮೋಹನ ಚಕ್ರದಲ್ಲಿ ಅಣಿಮಾ ಸಿದ್ಧಿಗಳು ಅದು ಎಲ್ಲ ಇರುವಾಗ ಆ ಸಿದ್ಧಿಗಳು ಏನು ಅಂತ ತಿಳ್ಕೊಳ್ಳೋಣ. ಪ್ರತಿ ಒಂದು ಸಿದ್ಧಿ, ಈಗ ಅಣಿಮಾ ಸಿದ್ಧಿ ಅಂದ್ರೇನು, ಗರಿಮಾ ಸಿದ್ಧಿ, ಲಗಿಮಾ ಸಿದ್ಧಿ ಅಂತ ಹೇಳ್ತಾ ಇದೀವಿ. ಹಾಗಂದ್ರೆ ಏನು ಅಂತ ತಿಳ್ಕೊಂಡಾಗ ಈ ಅಷ್ಟ ಸಿದ್ಧಿಗಳನ್ನ ಹೊಂದಿರತಕ್ಕಂತಹ ಆ ದೇವ ಪುರುಷ, ಆ ದೇವರು ಈಶ್ವರನ ಸಹ ಅನ್ನೋ ಅಂಶ ಯಾರು ಅಂದ್ರೆ ಆಂಜನೇಯ.
ಅಷ್ಟ ಸಿದ್ಧಿ ನವನಿಧಿಕೆ ದಾತ ಅಸವರ ಜೀವನ ಜೀವ ಜಾನಕಿ ಮಾತಾ ಅಂತ ಹೇಳಿ ಅಷ್ಟ ಸಿದ್ಧಿಗಳನ್ನ ಹೊಂದಿರತಕ್ಕಂತಹ ಆ ಹನುಮಂತ, ಆಂಜನೇಯ, ರಾಮಭಕ್ತ, ಮಹಾವೀರ, ಮಹಾಬಲಿ. ಯಾಕೆಂತಂದ್ರೆ ನೋಡಿ, ಲಂಕಾಪುರವನ್ನ ಅವನು ಪ್ರವೇಶ ಮಾಡಬೇಕು ಅನ್ನುವಾಗ ಆ ಲಂಕಾಪುರವನ್ನ ಕಾಯ್ತಾ ಇದ್ದಂತಹ ಆ ಲಂಕಿಣಿ ಅತ್ಯಂತ ಎತ್ತರವಾಗಿರ್ತಕ್ಕಂತಹ ಶರೀರವನ್ನು ಹೊಂದಿದ್ದಾಳೆ. ಅವಳನ್ನ ಅವನು ದಾಟ್ಕೊಂಡು ಹೋಗ್ಬೇಕು ಅಂದ್ರೆ ಈ ದೊಡ್ಡ ಶರೀರವನ್ನು ಹೊತ್ಕೊ ಹೊತ್ಕೊಂಡು ಅವನು ಒಳಗಡೆ ಹೋಗೋದಿಕ್ಕಾಗೋದಿಲ್ಲ. ಹಾಗಾಗಿ ಅವನು ಬಹಳ ಬುದ್ಧಿವಂತ, ನವವ್ಯಾಕರಣ ಪಂಡಿತ. ಹಾಗಾಗಿ ಈ ಅಷ್ಟ ಸಿದ್ಧಿಗಳನ್ನು ಅವನು ತಿಳಿದಿರೋದ್ರಿಂದ ಅವನು ಸೂಕ್ಷ್ಮವಾಗಿರ್ತಕ್ಕಂತಹ ರೂಪವನ್ನು ಧರಿಸಿ ಒಳಗಡೆ ಹೋಗೋಣ ಅಂತೇಳಿ ಅತ್ಯಂತ ಸೂಕ್ಷ್ಮವಾಗಿರ್ತಕ್ಕಂತಹ ರೂಪವನ್ನು ಹೊಂದ್ತಾನೆ. ಹಾಗಾಗಿ ಅದ್ಯಾವ್ದಪ್ಪ ಅಂದ್ರೆ ಅಣಿಮಾ. ಅಣಿಮಾ ಸಿದ್ಧಿ ಅಂದ್ರೆ ಅತ್ಯಂತ ಸೂಕ್ಷ್ಮ, ಅಣುವಿನ ರೂಪದಷ್ಟು, ಅಣುವಿನ ಎಷ್ಟು ಸೈಜ್ ಇದೆಯೋ, ಅಣುವಿನ ಗಾತ್ರ ಎಷ್ಟಿದೆಯೋ ಅಷ್ಟು ಸೂಕ್ಷ್ಮವಾಗ್ತಕ್ಕಂತಹ ಶಕ್ತಿ ಈ ಶರೀರ ಅಣುವಿನಷ್ಟು ಸೂಕ್ಷ್ಮವಾಗ್ತಕ್ಕಂತಹ ಶಕ್ತಿ ಪಡಿಬೇಕಂದ್ರೆ ಆ ಅಣಿಮಾ ಸಿದ್ಧಿ ಅವರಿಗೆ ಆಗಿರ್ಬೇಕು. ಹಾಗಾಗಿ ಹನುಮಂತನಿಗೆ ಅಂತಹ ಒಂದು ಸಿದ್ಧಿ ಆಗಿದ್ರಿಂದ ಅತ್ಯಂತ ಸೂಕ್ಷ್ಮ ಶರೀರನಾಗಿ ಆ ಲಂಕೆಯನ್ನ ಪ್ರವೇಶ ಮಾಡೋದಕ್ಕೋಸ್ಕರವಾಗಿ ಅವನು ಹೊರಡ್ತಾನೆ ಅಂತ ಹೇಳಿ ಇದು ಅಣಿಮಾ ಸಿದ್ಧಿ. ನೋಡಿ, ಮಹಿಮಾ ಸಿದ್ಧಿ ಅಂತಂತಂದ್ರೆ ಈ ಎಲ್ಲ ಕಡೆನೂ ವ್ಯಾಪಿಸ್ಕೊಂಡ್ಬಿಡೋದು. ಅಂದ್ರೆ ಬ್ರಹ್ಮಾಂಡದಿಂದ ಪರಮೇ ಕೆಳಗಡೆಯಿಂದ ಬ್ರಹ್ಮನಿಂದ ಹಿಡಿದು ಆ ಒಂದು ಪರಮೇಶ್ವರನವರೆಗೂ ಕೂಡ ಮೂವತ್ತಾರು ತತ್ವಗಳು ವ್ಯಾಪಿಸಿದೆ. ಅಂತಹ ಆ ವ್ಯಾಪಿಸಿರ್ತಕ್ಕಂತಹ ಆ ಒಂದು ಏರಿಯಾ ಏನಿದೆ ಅದನ್ನು ಕೂಡ ಮೀರಿ ಹೋಗ್ತಕ್ಕಂತಹ ಶಕ್ತಿ ಮಹಿಮಾ, ಮಹಾಮಹಿಮಾ, ದೊಡ್ಡದು, ವಿಪರೀತವಾಗಿ ಎಲ್ಲವೂ ಮಹಿಮೆ ಹರಡಿದೆ ಅಂತ ಹೇಳಿ. ಹಾಗಾಗಿ ಆ ಒಂದು ವಿಚಾರ ಎಲ್ಲವೂ ಕೂಡ ಅದಕ್ಕೂ ಮೀರಿ ಹೋಗ್ತಕ್ಕಂತಹ ಒಂದು ಶಕ್ತಿ ಮಹಿಮಾ. ಲಘಿಮಾ ಅಂದ್ರೆ ನೋಡೋದಿಕ್ಕೆ ಅತ್ಯಂತ ದೊಡ್ಡ ಶರೀರ, ಪರ್ವತದಷ್ಟು ದೊಡ್ಡ ಶರೀರ ಅಂತ ಇಟ್ಕೋಬಹುದು. ಆ ದೊಡ್ಡ ಶರೀರ ಇದ್ರೂ ಕೂಡ ಎತ್ತೋದಿಕ್ಕೆ ಹತ್ತಿಗಿಂತಲೂ ಕಡಿಮೆ ಭಾರ ಇರ್ತಕ್ಕಂತಹ ಒಂದು ಶಕ್ತಿ ಅದು. ಅದು ಲಘಿಮ, ಲಘು, ಲಘಿಮ. ಹಾಗಾಗಿ ಆ ಅದನ್ನ ಅದ್ರದ್ದು ಒಂದು ಆಕಾರ ನೋಡಿದಾಗ ಅಯ್ಯೋ ಬೃಹದಾಕಾರ ಅಂತ ಹೇಳಿ ಆ ಒಂದು ಬೃಹದಾಕಾರವಾಗಿರ್ತಕ್ಕಂಥದ್ದನ್ನ ಹತ್ತಿಯಷ್ಟು ಸುಲಭವಾಗಿ ತಗೋಬೇಕಾಗಿರ್ತಕ್ಕಂಥದ್ದು ಆ ಒಂದು ಶಕ್ತಿ ಯಾವುದು ಅಂದ್ರೆ ಲಘಿಮ. ಹನುಮಂತ ಈ ಹಿಮಾಲಯದಿಂದ ಆ ಸಂಜೀವಿನಿ ಪರ್ವತ ತಗೊಂಡ್ ಬಂದ, ಏನು ಅಷ್ಟು ಪರ್ವತ ನೆತ್ತಬಹುದೇ ಅಂದಾಗ ಆ ಶಕ್ತಿ ಲಘಿಮ.
ಪರ್ವತವಾಗಿರ್ತಕ್ಕಂಥದ್ದನ್ನ ಹತ್ತಿಯಷ್ಟು ತೂಕ ಇಲ್ಲದೆ ಇರೋ ರೀತಿ ಮಾಡ್ಕೊಳ್ತಕ್ಕಂತಹ ಒಂದು ಶಕ್ತಿ ಆ ಲಘಿಮ. ಗರಿಮ ಅಂದಾಗ ಚಿಕ್ಕದಾಗಿದ್ರು ಕೂಡ ಪರ್ವತದಷ್ಟು ಭಾರ. ಗರಿಮ ಅಂದ್ರೆ ನೋಡೋದಕ್ಕೆ ಚಿಕ್ಕದು, ಆದ್ರೆ ಎತ್ತೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಗರಿಮ. ಪರಮಾಣುವಷ್ಟು ಚಿಕ್ಕದಾದ್ರೂ ಕೂಡ ಇನ್ನೊಬ್ಬರು ಎತ್ತುವಾಗ ಅದು ಪರ್ವತದಷ್ಟು ಭಾರ ಅಂತಕ್ಕಂಥದ್ದು ಇದು ಗರಿಮ. ಪ್ರಾಪ್ತಿ ಅಂತಂದ್ರೆ ಎಲ್ಲೋ ದೂರದಲ್ಲಿ ಇದ್ಕೊಂಡು, ಎಲ್ಲ ಪಾತಾಳ ಲೋಕದಲ್ಲೋ ಎಲ್ಲೋ ಇದ್ಕೊಂಡು ಆ ಬ್ರಹ್ಮಲೋಕವನ್ನ ನೋಡ್ತಕ್ಕಂತಹ ಶಕ್ತಿ. ಇಲ್ಲೇ ಕೆಳಗಡೆನೆ ಇದ್ದಾನೆ, ಬ್ರಹ್ಮಲೋಕವನ್ನು ನೋಡ್ತಕ್ಕಂತಹ ಅಪಾರವಾಗಿರ್ತಕ್ಕಂತಹ ಶಕ್ತಿಯನ್ನ ಹೊಂದತಕ್ಕಂಥದ್ದು ಪ್ರಾಪ್ತಿ. ಪ್ರಾಕಾಮ್ಯ ಅಂತಂದಾಗ ತನ್ನ ಇಚ್ಛಾ ಮಾತ್ರದಿಂದಾನೆ, ತನ್ನ ಮನಸ್ಸಿನಲ್ಲಿ ಇಂಥದ್ದಾಗಬೇಕು, ಇಂಥ ಜಾಗಕ್ಕೆ ಹೋಗ್ಬೇಕು, ಇಂಥದ್ದಾಗಬೇಕು ಅನ್ನೋದಾದ್ರೆ ಆ ಒಂದು ಸಂಕಲ್ಪದಿಂದಾನೆ ಎಲ್ಲವನ್ನು ಕೂಡ ಸಾಧಿಸ್ತಕ್ಕಂತಹ ಒಂದು ಶಕ್ತಿ ಪ್ರಾಕಾಮ್ಯ. ಈಶಿತ್ವ ಅಂದ್ರೆ ಈ ತನ್ನ ಮನಸ್ಸಿನಲ್ಲಿ ಇಂಥದನ್ನ ಸೃಷ್ಟಿ ಮಾಡಬೇಕು ಅಂತ ಇದ್ರೆ ತಕ್ಷಣ ಅದನ್ನ ಸೃಷ್ಟಿ ಮಾಡ್ತಕ್ಕಂತಹ, ಆಮೇಲೆ ಅದನ್ನ ರಕ್ಷಿಸ್ತಕ್ಕಂತಹ, ಬರೀ ಸೃಷ್ಟಿ ಅಲ್ಲ, ರಕ್ಷಿಸ್ತಕ್ಕಂತಹ ಶಕ್ತಿ, ಇವೆಲ್ಲವನ್ನು ಕೂಡ ತನ್ನ ಸ್ವಾಧೀನ ಪಡಿಸ್ಕೊಳ್ತಕ್ಕಂಥದ್ದು ಇದು ಈಶಿತ್ವ. ವಶಿತ್ವ ಸಿದ್ಧಿ ಅಂದ್ರೆ ಇಂದ್ರಾದಿ ಲೋಕ, ಇಂದ್ರಾದಿ ದೇವತೆಗಳು, ಲೋಕಪಾಲಕರು, ದಾನವರು ಯಾರೇ ಇರ್ಬೋದು, ಯಕ್ಷ ರಾಕ್ಷಸ ಕಿನ್ನರ ಕಿಂಪುರುಷರಾದಿಯಾಗಿ ಯಾರಾದ್ರೂ ಆಗ್ಲಿ, ಅವರು ಈ ಒಂದು ವಶಿತ್ವ ಶಕ್ತಿ ಇರೋರ್ಗೆ ಅವ್ರು ಹೇಳ್ದಂಗೆ ಇವರು ಕೇಳ್ತಾರೆ. ಹಾಗಾಗಿ ಇವ್ರು ಹೇಳ್ದಂಗೆ ನಡ್ಕೊಳ್ತಕ್ಕಂತಹ ಶಕ್ತಿ ಆ ವಶಿತ್ವ ಶಕ್ತಿ. ನೋಡಿ, ಇದಿಷ್ಟು ಕೂಡ ಎಂಟು ಶಕ್ತಿಗಳು. ಇದೆಲ್ಲದರ ಹೊರತಾಗಿ ಇದೆಲ್ಲಾನು ಬಿಟ್ಟು ಬೇರೆ ಬೇರೆ ಸಿದ್ಧಿಗಳನ್ನ ಹೊಂದಿಸ್ಕೊಳ್ಬೇಕು, ಹೊಂದಿಸ್ಕೊಂಡಿರ್ತಾರೆ. ರಸಾಸಿದ್ಧಿಗಳನ್ನ ಹೇಳಿದೆ ಎಲ್ಲಿ? ಸ್ಕಾಂದ ಪುರಾಣದಲ್ಲಿ. ಸ್ಕಾಂದ ಪುರಾಣದಲ್ಲಿ ಈ ಅಷ್ಟ ಸಿದ್ಧಿಗಳು ಅಲ್ಲದೆ ರಸಾಸಿದ್ಧಿಗಳು ಯಾವ್ಯಾವುದು ಅನ್ನೋದನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಈಗ ಈ ಜಗನ್ಮಾತೆಯ ಈ ಒಂದು ವಿಚಾರಗಳು ತಿಳ್ಕೊತಾ ಹೋಗ್ತಾ ಇದ್ದಾಗ ಇದಿಷ್ಟು ಕೂಡ ನಮಗೆ ಸಿದ್ಧಿಸುತ್ತೆ ಅನ್ನೋ ಮಾತನ್ನ ಹೇಳ್ತಾರೆ. ಯಾರಿಗೆ ಈ ಜಗನ್ಮಾತೆಯ ಅನುಗ್ರಹ ಇದೆಯೋ, ಯಾರಿಗೆ ಈ ಜಗನ್ಮಾತೆಯಿಂದ ಸಂಪೂರ್ಣವಾಗಿರ್ತಕ್ಕಂತಹ ಅನುಗ್ರಹ ಆಗಿಬಿಡ್ತೋ ಅಂತ ಅವರಿಗೆ ಈ ಎಲ್ಲ ಸಿದ್ಧಿಗಳು ಕೂಡ ಸಿದ್ಧಿಸ್ಬಿಡುತ್ತೆ ಅಂತ. ಕಾಳಿದಾಸ ಮಹಾಕವಿ ಅವನಿಗೆ ಏನು ಜ್ಞಾನ ಇಲ್ಲದೆ ಇದ್ದಾಗ ಆ ಜಗನ್ಮಾತೆ ಅನುಗ್ರಹಿಸಿದ ತಕ್ಷಣ ಆತ ಮಹಾಕ ಕವಿ ಆಗ್ಬಿಟ್ಟ. ಹಾಗಾಗಿ ಆ ಜಗನ್ಮಾತೆಯ ಒಂದು ಅನುಗ್ರಹ ಒಂದು ಸಾಕು, ನಿಮಗೆ ಏನ್ ಬೇಕೋ ಅದನ್ನ ನೀವು ಕೇಳ್ದೇನೆ ಅದು ಅನುಗ್ರಹಿಸ್ತಕ್ಕಂತಹ ಅದ್ಭುತವಾಗಿರ್ತಕ್ಕಂತಹ ಶಕ್ತಿ ನಾವು ಪಡ್ಕೋತೀವಿ ಅಂತ ಹೇಳಿ. ಹಾಗಾಗಿ ಈ ರಸ ಸಿದ್ಧಿಗಳು ಯಾವ್ಯಾವ್ದು ಯಾವ ತರ ಇರುತ್ತೆ ಅನ್ನೋದನ್ನ ಸ್ಕಾಂದ ಪುರಾಣದಲ್ಲಿ ಹೇಳ್ತಾ ಇದ್ದಾರೆ. ಏನಪ್ಪಾ ಅಂದ್ರೆ, ಯಾವ್ದಾದ್ರೂ ಒಂದು ಸಾಧನೆ ಮಾಡ್ಬೇಕು ಅಂತಂದಾಗ ನಾವು ಮೊದಲನೇ ಹೆಜ್ಜೆ ಇಡಬೇಕು. ಅಯ್ಯೋ ಇದು ಆಗುತ್ತಾ, ಇದಾದ್ರೆ ಹೇಗೆ, ಇದು ಆಗದೆ ಇದ್ರೆ ಹೇಗೆ ಅಂತ ಅದ್ರ ಬಗ್ಗೆ ಅನುಮಾನಗಳಾಗ್ಲಿ ಚರ್ಚೆ ಆಗ್ಲಿ ಏನೂ ಇಲ್ಲ. ಮಾಡಬೇಕು ಅಂತ ನಿರ್ಧಾರ ಮಾಡಿದಾಗ, ಒಳ್ಳೆಯ ವಿಚಾರ ಆದಾಗ, ಆ ಒಳ್ಳೆಯದನ್ನ ಮಾಡ್ಬೇಕು ಅನ್ನುವಾಗ ಅದನ್ನ ಮಾಡ್ತಾ ಹೋಗ್ಬೇಕು, ಪ್ರಾರಂಭ ಮಾಡ್ಬೇಕು. ಮುಂದೇನಾಗುತ್ತೋ ಅಲ್ಲ, ಪ್ರಾರಂಭ ಮಾಡಿ ಮೊದಲನೇ ಹೆಜ್ಜೆ ಆರಂಭ ಮಾಡಿದಾಗ ಅದು ಒಳ್ಳೆ ರೀತಿಯಾಗಿದ್ರೆ, ಲೋಕ ಕಲ್ಯಾಣಕ್ಕಾಗಿದ್ರೆ, ಎಲ್ರಿಗೂ ಕೂಡ ಯಾರಿಗೂ ಕೆಟ್ಟದಾಗಲ್ಲ ಅನ್ನೋದಾದ್ರೆ, ಜಗನ್ಮಾತೆ ಅನುಗ್ರಹದಿಂದ ನೀವು ಇಡ್ತಿರ್ತಕ್ಕಂಥ ಮೊದಲನೇ ಹೆಜ್ಜೆನೆ ಒಳ್ಳೆಯ ನಿರ್ವಿಘ್ನವಾಗಿ ನಡೀತಕ್ಕಂತಹ ಕಾರ್ಯ ಅದು. ಹಾಗಾಗಿ ಆ ಒಂದು ಡೌಟ್ ಅನ್ನೋದನ್ನ, ಅನುಮಾನ ಅನ್ನೋದನ್ನ ಬಿಟ್ಟು ಮೊದಲನೇ ಹೆಜ್ಜೆಯನ್ನು ಇಟ್ಟಾಗ ಏನಾಗತ್ತೆ, ಸಾಧನೆ ಮಾಡೋದಕ್ಕೆ ಆರಂಭ ಆಗುತ್ತೆ. ಹೆಜ್ಜೆನೇ ಇಡದೆ ಇದ್ದಾಗ ಏನಾಗತ್ತೆ, ಸಾಧನೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ. ಮೊದಲನೇ ಸಿದ್ಧಿ ಯಾವುದು ಅಂತಂದ್ರೆ ರಸೋಲ್ಲಾಸ ಅಂತ ಕರೀತಾರೆ. ಈ ರಸೋಲ್ಲಾಸ ಅಂದ್ರೆ ನಾವು ಮಾಡ್ತಕ್ಕಂಥ ಜಪ, ತಪ, ಯಜ್ಞ, ಯಾಗಾದಿಗಳು, ಮಂತ್ರ, ಉಪಾಸನೆಗಳು ಇವೆಲ್ಲವೂ ಕೂಡ ಅದರಲ್ಲಿ ಇರ್ತಕ್ಕಂತಹ ರಸ, ನಾವು ಯಾವುದನ್ನ ಮಾಡಕ್ ಹೊರಟಿದೀವಿ ಅದರಲ್ಲಿ ಇರ್ತಕ್ಕಂತಹ ರಸ ಅಥವಾ ಅದರಲ್ಲಿ ಇರ್ತಕ್ಕಂತಹ ಭಾವವನ್ನ ನಾವು ಆಸ್ವಾದಿಸಬೇಕು. ಸುಮ್ಮನೆ ಬೇಕಾಬಿಟ್ಟಿ ಮಾಡ್ಕೊಂಡು ಹೋಗೋದಲ್ಲ, ಅಲ್ಲಿರ್ತಕ್ಕಂಥದ್ದನ್ನ ಆಸ್ವಾದನೆ ಮಾಡ್ಬೇಕು. ನಾವು ಯಾವಾಗ ಅದನ್ನ ಆಸ್ವಾದನೆ ಮಾಡ್ಕೊಂಡು ನಾವು ಅದನ್ನ ಏನೋ ಪ್ರಯತ್ನ ಪಡ್ತೀವಿ, ಅದ್ರ ರುಚಿನೇ ಬೇರೆ. ಸುಮ್ಮನೆ ಕೂತ್ಕೊಂಡ್ಬಿಟ್ಟು ಏನೋ ಒಂದ್ ಗಣನ ಅಂತ ಗಣಪತಿ ಬಾಬಾ ಬಾಬಾ ಅಂತ ಅಂದ್ಬಿಟ್ಟು ಏನೋ ಒಂದ್ ಮಂತ್ರ ಹೇಳೋದಲ್ಲ, ಆ ಮಂತ್ರದಲ್ಲಿ ಇರ್ತಕ್ಕಂತಹ ಅರ್ಥ ಅಥವಾ ಆ ಮಂತ್ರಕ್ಕಿರ್ತಕ್ಕ ಆ ಅಕ್ಷರದಲ್ಲಿ ಇರ್ತಕ್ಕಂಥ ಶಕ್ತಿ, ಇದನ್ನ ಸ್ವಲ್ಪ ಸುಮ್ಮನೆ ನಾವು ಮನಸ್ಸಿನಲ್ಲಿ ಆಹ್ವಾಸ ಅದನ್ನ ಆಸ್ವಾದನೆ ಮಾಡ್ಕೊತಾ ಹೋದಾಗ ಅದ್ರ ಶಕ್ತಿ ಬೇರೆ. ನಾನು ಹಿಂದೆ ಅನೇಕ ಸರ್ತಿ ಹೇಳಿದ್ದೀನಿ, ಶ್ರೀಮಾತ್ರೇ ನಮಃ, ಇನ್ನೇನು ಬೇಡ, ಅದೊಂದು ನಾಮವನ್ನು, ಪ್ರತಿ ಒಂದು ನಾಮವನ್ನು ಕೂಡ ಆಹಾ ಅಂತ ಹೇಳಿ ಅದನ್ನ ಬಹಳ ಭಕ್ತಿ ಶ್ರದ್ಧೆಯಿಂದ ಆಸ್ವಾದಿಸ್ಕೊಂಡು ಹೇಳಿದಾಗ ಏನಾಗುತ್ತೆ, ಅದಕ್ಕೆ ಇರ್ತಕ್ಕಂಥ ಶಕ್ತಿಗಳೇ ಬೇರೆ. ಯಾಕಂದ್ರೆ ಪ್ರತಿ ಮಂತ್ರ, ಲಲಿತಾ ಸಹಸ್ರನಾಮದಲ್ಲಿ ಇರ್ತಕ್ಕಂಥ ಪ್ರತಿ ನಾಮದಲ್ಲೂ ಕೂಡ ಅನೇಕ ಬೀಜ ಮಂತ್ರಗಳಿದೆ. ಅದನ್ನ ಬೀಜ ಮಂತ್ರಗಳನ್ನ ಗುರುಗಳ ಮುಖಾಂತರ ಹಾಕ್ಬೇಕು ಅಂತ ಹೇಳಿದ್ವಿ. ಆದ್ರೆ ಆ ಗುರುಗಳ ಮುಖಾಂತರ ಹೇಳಕ್ ಆಗ್ಲಿಲ್ಲ ಅಂದ್ರೆ ಈ ನಾಮಗಳನ್ನ, ಲಲಿತಾ ಸಹಸ್ರನಾಮದ ನಾಮಗಳನ್ನ ಹೇಳ್ಬಿಟ್ರೆ ಸಾಕು, ಆ ಬೀಜ ಮಂತ್ರಗಳ ಶಕ್ತಿ ಆಟೋಮೆಟಿಕ್ ಆಗಿ ನಮಗೆ ಪ್ರಾಪ್ತವಾಗ್ಬಿಡುತ್ತೆ. ಹಾಗಾಗಿ ಇಂತಹ ಒಂದು ನಾಮಗಳನ್ನ ಅಥವಾ ಜಪಗಳನ್ನ, ಪೂಜೆಗಳನ್ನ ಏನ್ ಮಾಡ್ತಾ ಇದೀವಿ ಅದನ್ನ ಆಸ್ವಾದಿಸ್ಕೊಂಡು ಸಂತೋಷವಾಗಿ ನಮ್ಮ ಮನಸ್ಪೂರ್ವಕವಾಗಿ ಮಾಡ್ತಕ್ಕಂತಹ ಒಂದು ಮಾತು ಮಾಡಿದಾಗ ಏನಾಗತ್ತೆ, ಅದು ರಸೋಲ್ಲಾಸ ಅಂತ, ಅದು ಮೊದಲನೇ ಸಿದ್ಧಿ. ಇದಕ್ಕೆ ಏನ್ ಬೇಕು ಮುಖ್ಯವಾಗಿ ಅಂತಂದ್ರೆ ನಮ್ಮ ಮನಸ್ಸು.
ಮನಸ್ಸು ಮಾತ್ರ ಅಷ್ಟು ಮುಖ್ಯವಾಗಿರ ಬೇಕಾಗಿರುತ್ತೆ ಅನ್ನೋ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾರೆ. ಎರಡನೇದು ದ್ವಂದ್ವೈರ್ ಅನವಿಭೂತಂ ಅಂತ ಹೇಳಿ. ದ್ವಂದ್ವ ಅಂತಂತಂದ್ರೇನು? ಸುಖ ದುಃಖ, ಲಾಭ ನಷ್ಟ, ಇವೆಲ್ಲವೂ ಯಾವುದೇ ಇದ್ರೂ ಕೂಡ, ಸುಖ ಇರ್ಲಿ ದುಃಖ ಇರ್ಲಿ, ಲಾಭ ಇರ್ಲಿ ನಷ್ಟ ಇರ್ಲಿ, ಯಾವುದೇ ಇದ್ರೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂತಹ ಗೊಂದಲಕ್ಕೆ ಅನುಮಾನಕ್ಕೆ ಅವಕಾಶ ಕೊಡದೆ, ಯಾವುದೇ ರೀತಿಯಾಗಿರ್ತಕ್ಕಂತಹ ತನ್ನ ಮನಸ್ಸಿಗೆ ವಿಚಲತೆಯನ್ನು ಹೊಂದಿದೆ, ಮನಸ್ಸಿನ ಚಂಚಲತೆಯನ್ನು ಹೊಂದಿದೆ ಇರ್ತಕ್ಕಂತಹ ಆ ಒಂದು ಸಿದ್ಧಿ. ಈಗೇನಾದ್ರು ಆ ತರ ಏನಾದ್ರು ಮನಸ್ಸಿನ ಚಂಚಲತೆ ಇಟ್ಕೊಳ್ಳದೆ ಮನ್ ಸಿದ್ಧಿಯನ್ನು ಮಾಡ್ಕೊಂಡಿದ್ದೆ ಆದ್ರೆ ಅದಕ್ಕೆ ಸಾಧನೆ ಅಂತ ಆಗ್ಬಿಡುತ್ತೆ. ಅಂತಹ ಸಾಧನೆ ಯಾವುದು ಅಂತಂತಂದ್ರೆ ಈ ಒಂದು ಎರಡನೇ ಸ್ಟೇಜ್. ಮೂರನೇದು ಅಧಮೋತ್ತಮ ಭಾವ ಅಂತ ಹೇಳಿ. ಅಧಮ ಉತ್ತಮ ಭಾವ. ಇವನು ಕೀಳು, ಇವನ್ ಮೇಲು, ಇವನ್ ಚಿಕ್ಕವನು, ಇವನ್ ದೊಡ್ಡವನು, ಇವನು ತಿಳಿದಿರ್ತಕ್ಕಂಥವನು, ಇವನು ತಿಳಿದಿರ್ತಕ್ಕಂಥವನು, ಇವನು ಗೊತ್ತು, ಇವನು ಗೊತ್ತಿಲ್ಲ, ಹೀಗೆ ಈ ಒಂದು ಮೇಲು ಕೀಳು ಅಂತಕ್ಕಂತಹ ಭಾವಗಳು ಯಾವಾಗ ಈ ತರದ ಯಾವ ದ್ವಂದ್ವಗಳು ಯಾವುದು ಇಲ್ಲದೆ ಇರುವಾಗ ಒಂದೇ ಸಮನಾಗಿರುತ್ತೆ ಮನಸ್ಸು ಅಂತ ಅಂದಾಗ ಆ ಶ್ರೇಷ್ಠ ಅಂತಕ್ಕಂಥದ್ದೊಂದು ಶ್ರೇಷ್ಠತೆ ಪ್ರಾಪ್ತವಾಗ್ಬಿಡುತ್ತೆ. ಇಂತಹ ಶ್ರೇಷ್ಠತೆ ಭಾವಗಳು ಬರಬೇಕು ಅಂತಂದ್ರೆ ಇದು ಮೂರನೇದು. ಆಮೇಲೆ ನಾಲ್ಕನೇದು ಶರೀರದಲ್ಲಿರ್ತಕ್ಕಂತಹ ಕಾಂತಿ ಮತ್ತೆ ಬಲಗಳು. ಈ ಒಂದು ಬಹಳ ಮುಖ್ಯವಾಗಿರ್ತಕ್ಕಂತಹ ಸ್ಥಿತಿ. ಇಲ್ಲಿ ವಿಶೋಕ ಸ್ಥಿತಿ ಏರ್ಪಡುತ್ತೆ. ಅಂದ್ರೆ ಶೋಕ ಇಲ್ಲದೆ ಇರ್ತಕ್ಕಂತಹ ಒಂದು ಸ್ಥಿತಿ ಏರ್ಪಡ್ತಕ್ಕಂಥದ್ದು. ಹಾಗಾಗಿ ಇಂತಹ ಯಾವುದೇ ಶೋಕಗಳು ಇಲ್ಲ ಅನ್ನೋದಾದ್ರೆ ಮನಸ್ಸಿನಲ್ಲಿ ಏನಿರುತ್ತೆ, ಯಾವಾಗ್ಲೂ ಆನಂದ ಇರುತ್ತೆ. ಶೋಕ ಇಲ್ಲ, ದುಃಖ ಇಲ್ಲ, ದುಗುಡ ಇಲ್ಲ, ದುಮ್ಮಾನ ಇಲ್ಲ, ಏನೂ ಇಲ್ಲ. ಹಾಗಾದ್ರೆ ಮನಸ್ಸಿನಲ್ಲಿ ಏನಿರುತ್ತೆ? ಶಾಂತಿ, ಪ್ರಶಾಂತತೆ. ಅದು ಬಿಟ್ರೆ ಬೇರೆ ಏನೂ ಇರೋದಿಲ್ಲ. ಮುಂದಕ್ಕೆ ಇನ್ ಮುಂದಿನ ಸ್ಥಿತಿ ತಪಸ್ಸಿಗಾಗ್ಲಿ ಧ್ಯಾನಕ್ಕಾಗ್ಲಿ, ಅಥವಾ ಒಂದು ಧ್ಯಾನ, ಒಂದು ಜಪ, ತಪಸ್ಸು ಇಂಥದ್ದು ಕೂತ್ಕೋತಾರೆ ಅನ್ನೋದಾದ್ರೆ ಆ ಶರೀರ ಅಳ್ಳಾಡದೆ ಕೂತ್ಕೊಳ್ಳತಕ್ಕಂಥದ್ದು. ಒಂದ್ಸತಿ ಹಿಂಗ್ ಕೂತ್ಕೊಳ್ಳೋದು, ಒಂದ್ಸತಿ ಹಂಗ್ ಕೂತ್ಕೊಳ್ಳೋದು, ಇಂಥದ್ದು ಹಿಂಗ್ ಕೂತ್ಕೊಳ್ಳೋದು ಅಲ್ಲ. ಒಂದು ಸತಿ ಕೂತ್ಬಿಟ್ಟ ಧ್ಯಾನಕ್ಕೆ ಅಂತಂದ್ರೆ ರಾಕ್ ಸ್ಟಡಿ, ಒಂದು ಶಿಲೆ ಹತ್ರ ಕೂತ್ಕೊಂಡು ಆ ಒಂದು ಧ್ಯಾನ ಮಗ್ನ ಆಗಿರ್ತಕ್ಕಂಥದ್ದು. ಆ ಶರೀರವನ್ನ ಒಂದು ಸ್ಥಿತಿಯಲ್ಲಿ, ಒಂದು ಕಠಿಣವಾಗಿರ್ತಕ್ಕಂಥ ಸ್ಥಿತಿಯಲ್ಲಿ ಇಟ್ಕೊಂಡು ಮಾಡ್ತಕ್ಕಂತಹ ಇದೊಂದು ಸ್ಥಿತಿ. ಯಾವುದೇ ಅಳ್ಳಾಡದೆ ಶರೀರ ಯಾವುದೇ ರೀತಿಯಾಗಿರ್ತಕ್ಕಂತಹ ಅಳ್ಳಾಡದೆ ಗಟ್ಟಿಯಾಗಿ ಕೂತ್ಕೊಳ್ತಕ್ಕಂಥದ್ದು. ಆಮೇಲೆ ಮುಂದಿಂದು ಕಾಮಚಾರಿತ್ವ ಅಂತ ಕರೀತಾರೆ. ಯಾವುದೇ ಅಡೆ ತಡೆ ಇಲ್ಲದೆ ಎಲ್ಲ ಬೇಕಾದ್ರೂ ಹೋಗ್ತಕ್ಕಂಥದ್ದು.
ಅಂದ್ರೆ ಅಡೆತಡೆ ಇಲ್ಲದೆ ಎಲ್ಲಿ ಬೇಕಾದ್ರೂ ಪ್ರವೇಶ ಮಾಡ್ತಕ್ಕಂಥದ್ದು, ಬಾಗಿಲಾಕಿದೆ ಅನ್ನೋದಲ್ಲ, ತಾನೇ ಹೋಗ್ತಾ ಇರ್ತಕ್ಕಂತಹ ಶಕ್ತಿ. ಅದಕ್ಕೆ ಹೇಳೋದು ಇದು ಸುಲಭದಲ್ಲಿ ಬರ್ತಕ್ಕಂಥದ್ದಲ್ಲ, ಯೋಗದಿಂದ ಮಾಡ್ತಕ್ಕಂಥದ್ದು. ಸ್ಥಿತಿ ಸ್ಥಿರಮತಿ ಅಂತ ಕರೀತಾರೆ ಇದನ್ನ. ಹಾಗಾಗಿ ಇಂತಹ ಒಂದು ಸ್ಥಿತಿ ಇಲ್ಲಿ ಯಾವುದೇ ವಿಧವಾಗಿರ್ತಕ್ಕಂತಹ ಅಡೆತಡೆ ಇಲ್ಲದೆ ಪ್ರವೇಶ ಮಾಡ್ತಕ್ಕಂಥದ್ದು. ಇಲ್ಲಿ ಅಲ್ಲಿ ಇಲ್ಲಿ ಅಂತ ಅಲ್ಲ, ಎಲ್ಲಿ ಬೇಕಾದ್ರೂ ಆಗತ್ತೆ. ಅಂದ್ರೆ ಈ ಒಂದು ಸ್ಥಿತಿ ತಲುಪಬೇಕಂದ್ರೆ ಇಲ್ಲೇ ಕೂತ್ಕೋಬೇಕು, ಅಲ್ಲೇ ಧ್ಯಾನ ಮಾಡ್ಬೇಕು, ಅಲ್ಲೇ ಕೂತ್ಕೋಬೇಕು, ಇಲ್ಲೇ ಮಾಡ್ಬೇಕು ಅಂತಿಲ್ಲ. ಎಲ್ಲಿ ಅಂದ್ರೆ ಅಲ್ಲೇ ಮಾಡ್ತಕ್ಕಂತಹ ಆ ಒಂದು ಧ್ಯಾನ ಮಾಡ್ತಕ್ಕಂತಹ ಒಂದು ಸಾಮರ್ಥ್ಯ. ತುಂಬಾ ಜನ ಇದ್ದಾರೆ ಕಣೆ, ನಂಗೆ ಇಲ್ಲಿ ಧ್ಯಾನ ಮಾಡಕ್ಕಾಗಲ್ಲ, ನಂಗೆ ಪ್ರಶಾಂತವಾಗಿರ್ಬೇಕು ಅನ್ನೋದಲ್ಲ. ಎಲ್ಲಿದ್ರು ಸರಿ ಆ ಧ್ಯಾನ ಕೂತಾಗ ಅವನ ಮನಸ್ಸು ಆ ಕಡೆ ಕಡೆ ಚಂಚಲ ಆಗದೆ ಇರ್ತಕ್ಕಂತಹದ್ದು, ಇದು ಬಹಳ ಮುಖ್ಯ. ಆಮೇಲೆ ಯತ್ರಕ್ವಚನ ಸಾಯಿತೆ ಅಂತ ಕರೀತಾರೆ. ಅಂದ್ರೆ ಕಾಮಚಾರಿತ್ವದಲ್ಲಿ ಎಲ್ಲಿ ಬೇಕಾದ್ರೂ ಹೋಗ್ಬೋದು ಅಂತ ಇದೆ. ಇಲ್ಲಿ ಈ ಒಂದು ಯತ್ರಕ್ವಚನ ಸಾಹಿತೆ ಅಂತಕ್ಕಂಥ ಸ್ಥಿತಿ ಏನಪ್ಪಾ ಅಂತಂತಂದ್ರೆ ಎಲ್ಲಿ ಬೇಕಾದ್ರೂ ಇರಬಹುದು ಅಂತ, ಎಂತ ಸ್ಥಿತಿನಾದ್ರೂ ಆಗೋಗ್ಲಿ, ಅದು ಎಲ್ಲಿ ಬೇಕಾದ್ರೂ ಇರಬಹುದು ಅನ್ನೋದು. ಹಾಗಾಗಿ ತಾಯಿ ಪ್ರತಿಯೊಂದು ಕಡೆನೂ ಇದ್ದಾಳೆ ಅನ್ನುವಂತಹ ಒಂದು ಭಾವನೆ, ಎಲ್ಲ ಕಡೆ ಇದ್ದಾಳೆ, ನನ್ನಲ್ಲಿದ್ದಾಳೆ, ನಿಮ್ಮಲ್ಲಿದ್ದಾಳೆ, ನೋಡ್ತಕ್ಕಂಥ ಪ್ರತಿ ಪ್ರತಿಯೊಂದರಲ್ಲೂ ಅವಳು ಇದ್ದಾಳೆ ಅಂತ ಆ ಒಂದು ಭಾವನೆಯನ್ನ ನಮ್ಮ ಮೇಲೆ ಬಂದಾಗ ಏನಾಗತ್ತೆ, ಎಲ್ಲವೂ ಕೂಡ ಸಿದ್ಧಿ ಆಗತ್ತೆ ಅನ್ನೋ ಮಾತನ್ನ. ಹಾಗಾಗಿ ಇಂತಹ ಸಿದ್ಧಿ ಆಗಬೇಕು ಅಂದ್ರೆ ಈ ಎಲ್ಲ ಸಿದ್ಧಿಗಳು, ಅಷ್ಟೇ ಸಿದ್ಧಿಗಳು, ಆಮೇಲಿಂದ ಈ ಏಳು ಸಿದ್ಧಿಗಳು ಏನೇನು ಹೇಳಿದೆ, ಇದಷ್ಟು ಒಂದು ಸಮಿಷ್ಟಿ ಅಂದ್ರೆ ಎಲ್ಲವೂ ಕೂಡ ಒಟ್ಟಾಗಿ ಆ ಸಿದ್ಧಿಗಳು ಯಾವುದು ಅಂತಂದ್ರೆ ಮಹಾಸಿದ್ಧಿ. ಇಷ್ಟನ್ನು ಕೂಡ ಆ ಜಗನ್ಮಾತೆ ಹೊಂದಿರೋದ್ರಿಂದ ಮಹಾಸಿದ್ಧಿ ಅಂತ ಕರೀತಾರೆ. ಮುಂದೆ ಮಹಾಯೋಗೇಶ್ವರೇಶ್ವರಿ. ನೋಡಿ, ಇದು ಬಹಳ ಶ್ರೇಷ್ಠವಾಗಿರ್ತಕ್ಕಂತಹ ನಾಮ. ಯಾಕೆಂತಂದ್ರೆ ಯೋಗಿಗಳಲ್ಲೂ ಕೂಡ ಅನೇಕ ವಿಧವಾಗಿರ್ತಕ್ಕಂತಹ ಯೋಗಿಗಳಿದಾರಂತೆ. ಕೆಲವರು ವರ್ಷಾನುಗಟ್ಲೆ ತಪಸ್ಸನ್ನ ಮಾಡಿ ಯೋಗ ಸಾಧನೆಯನ್ನ ಸಾಧಿಸಿರ್ತಾರೆ, ಮಾಡಿ ಯಾವುದೇ ಆಧಾರ ಇಲ್ಲದೆ ಆ ಒಂದು ಗಾಳಿನಲ್ಲೇ ಕೂತು ಬಿಟ್ಟಿರ್ತಾರಂತೆ. ನೀವು ಅನೇಕ ಕಡೆ ತಿಳಿದಿರ್ಬೋದು, ನಿಮ್ಗೆ ಮಹಾನುಭಾವರುಗಳು ಅನೇಕ ಜನ ಕೆಲವರು ವರ್ಷಗಟ್ಲೆ ಆ ಏನೋ ಧ್ಯಾನವನ್ನ ಮಾಡಿ ಯೋಗವನ್ನ ಮಾಡಿ ಆ ಯೋಗದಿಂದ ಶಕ್ತಿಯನ್ನ ಸಂಪಾದನೆ ಮಾಡಿ ಯಾವುದೇ ಕಾರಣಕ್ಕೂ ಕೂಡ ಆ ಭೂಮಿಯಲ್ಲಿ ಅವರು ಇಲ್ಲಿ ಕೂತ್ಕೊಳ್ಳುವಾಗ ಭೂಮಿ ಮೇಲೆ ಪೀಠದ ಮೇಲೆ ಕೂತಿರ್ತಾರೆ, ಜಪವನ್ನ ಯೋಗವನ್ನ ಮಾಡ್ತಾ ಮಾಡ್ತಾ ಆಕಾಶದಲ್ಲಿ ಅವರು ಹಾಗೇ ತೇಲ್ತಾ ಇರ್ತಾರೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂತಹ ಆ ಶಕ್ತಿ ಇಂತಹ ಯೋಗ ಇರ್ತಕ್ಕಂಥ, ಇದೊಂದೇ ಅಲ್ಲ, ಬೇರೆ ಬೇರೆ ರೀತಿಯಾಗಿರ್ತಕ್ಕಂತಹ ಯೋಗಿಗಳು, ಇದು ಒಂದು ಉದಾಹರಣೆ ಅಷ್ಟೇ. ಇಂತಹ ಅನೇಕ ವಿಧವಾಗಿರ್ತಕ್ಕಂತಹ ಆಶ್ಚರ್ಯ ಪಡ್ತಕ್ಕಂತಹ ಅನೇಕ ಅದ್ಭುತವಾಗಿರ್ತಕ್ಕಂತಹ ಯೋಗ ಪುರುಷರು, ಆ ಎಲ್ಲ ಯೋಗ ಪುರುಷರಿಗೂ ಕೂಡ ಇವಳು ಮಹೇಶ್ವರಿ ಆಗಿರೋದ್ರಿಂದ, ಆ ಮಹಾಯೋಗಿಗಳಿಗೆ ಯೋಗೇಶ್ ಯೋಗಿ ಮಹೇಶ್ವರಿ ಆಗಿರೋದ್ರಿಂದ ಮಹಾಯೋಗಿ ಯೋಗೀಶ್ವರಿ ಅಂತ ಹೇಳಿ, ಮಹಾಂತಂ ಯೋಗೀಶ್ವರಾಣಾಂ ಸನಕಾದೀನಾಂ ಈಶ್ವರಿ ಅಂತ ಹೇಳ್ತಾರೆ. ಇಲ್ಲಿ ಸನಕ ಸನಂದನ ಸನಾತನ ಸನತ್ಕುಮಾರ ಅಂತ ಹೇಳಿ ನಾಲ್ಕು ಜನ ಬ್ರಹ್ಮ ಮಾನಸ ಪುತ್ರರು, ಅತ್ಯಂತ ಶ್ರೇಷ್ಠರು. ನಿಮ್ಗೆ ಇದು ಜ್ಞಾಪಕ ಇರ್ಬೋದು. ಈ ಹಿರಣ್ಯಾಕ್ಷ ಹಿರಣ್ಯಕಶಿಪು ಆಗೋದಕ್ಕಿಂತ ಮುಂಚೆ ವೈಕುಂಠದಲ್ಲಿ ದ್ವಾರಪಾಲ ದ್ವಾರಪಾಲಕರಾಗಿರ್ತಕ್ಕಂತಹ ಜಯ ವಿಜಯರು, ಅಲ್ಲಿಗೆ ಈ ನಾಲ್ಕು ಜನ ಮುನಿಗಳು ಸನಕ ಸನಂದನ ಸನಾತನ ಸನತ್ಕುಮಾರ ಅಂತಕ್ಕಂಥ ನಾಲ್ಕು ಜನ ಬ್ರಹ್ಮ ಮಾನಸ ಪುತ್ರರು ವೈಕುಂಠಕ್ಕೆ ನಾರಾಯಣನ ದರ್ಶನಕ್ಕೆ ಹೋಗ್ತಾರೆ. ಅಲ್ಲಿ ಇವರನ್ನ ತಡೆ ಒಡ್ಡಿ ಭಗವಂತನ ದರ್ಶನಕ್ಕೆ ಅವಕಾಶ ಮಾಡಿಕೊಡೋದಿಲ್ಲ. ಇವರಿಂದ ಅವರಿಬ್ರು ಶಾಪಗ್ರಸ್ತರಾಗ್ತಾರೆ. ಆಮೇಲೆ ಭಗವಂತನ ಕೃಪೆಯಿಂದ ಅವರು ಮೂರು ಜನ್ಮಗಳು ರಾಕ್ಷಸರ ಹುಡ್ತಾರೆ ಅಂತ ಹೇಳಿ ಅಂತಹ ಮಹಾನುಭಾವರಾಗಿರ್ತಕ್ಕಂತಹ ಆ ನಾಲ್ಕು ಜನ ಅಂದ್ರೆ ಚತುಷ್ಟಯರು ಅಂತ ಕರೀತಾರೆ. ಅಂತಹವರಿಗೂ ಕೂಡ ಈಶ್ವರಿ ಆಗಿರೋದ್ರಿಂದ ಅವಳು ಮಹಾಯೋಗೇಶ್ವರಿ ಅಂತ ಹೇಳಿ. ಇಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಅವರು ಕೂಡ ಯೋಗೇಶ್ವರರು. ಈ ಮೂರು ಜನಕ್ಕೂ ಕೂಡ ಯೋಗ ಅವಳು ಈಶ್ವರಿ ಆಗಿರೋದ್ರಿಂದ ಮಹಾಯೋಗೀಶ್ವರಿ ಅಂತ. ಹಾಗಾದ್ರೆ ಇವರೆಲ್ಲ ಕಡಿಮೆನಾ? ಈ ಅವಳಿಗಿಂತ ಕಡಿಮೆನಾ? ಅಲ್ಲ, ಇವರೆಲ್ಲರೂ ಕೂಡ ಆ ಜಗನ್ಮಾತೆಯ ಅಂಶವೇ ಆಗಿರೋದ್ರಿಂದ ಅವರು ಅವಳು ಮಹಾಯೋಗೇಶ್ವರೀಶ್ವರಿ. ಇಲ್ಲಿ ಈ ಒಂದು ನಾಮಗಳು, ಇಷ್ಟೊತ್ತು ಹೇಳದಂತ ನಾಮಗಳು, ನಾನು ಹೇಳಿದೆ ಹದಿನಾಲ್ಕು ನಾಮಗಳು ಅಂತ ಹೇಳಿ, ಈ ನಾಲ್ಕು ಈ ಹದಿನಾಲ್ಕು ನಾಮಗಳಲ್ಲೂ ಕೂಡ ಬೀಜಾಕ್ಷರಗಳಿದೆ. ಈ ಹದಿನಾಲ್ಕು ನಾಮಗಳು ಏನ್ ಹೇಳಿದ್ವಿ, ಮಹಾಯೋಗೇಶ್ವರಿವರೆಗೂ ಏನೇನು ಹದಿನಾಲ್ಕು ನಾಮಗಳು ಹೇಳಿದ್ವಿ, ಅದ್ರ ಅಷ್ಟರಲ್ಲೂ ಕೂಡ ಬೀಜಾಕ್ಷರಗಳಿದೆ. ಅದನ್ನ ನಾವು ಹೇಳಕ್ ಆಗದೆ ಇದ್ರು ಕೂಡ ಆ ಬೀಜಾಕ್ಷರದ ಅಧಿದೇವತೆಗಳು ಯಾರು ಅಂತ ನಾವು ಇಲ್ಲಿ ಹೇಳ್ಬೋದು. ಹದಿನಾಲ್ಕು ಜನ, ಆ ಹದಿನಾಲ್ಕು ನಾಮಗಳು ಈಗ ಏನ್ ಹೇಳ್ತೀವಿ ಅದರನ್ನ ದೇವತೆಗಳು ಯಾರು ಅಂದ್ರೆ ಅಧಿದೇವತೆಗಳು ವಾಯು, ಆತ್ಮ, ಸತ್ಯದೇವ, ಸರ್ವಂ, ಪುರಃ, ಅಂತಃಪುರಃ, ಯಜ್ಞಃ, ವಷತ್ಕಾರಃ, ಇಂದ್ರ, ರುದ್ರ, ವಿಷ್ಣು, ಬ್ರಹ್ಮ, ತಮ, ಪ್ರಜಾಪತಿ. ಹೀಗೆ ಹದಿನಾಲ್ಕು ದೇವತೆಗಳು ಈ ಒಂದು ನಾಮಗಳು, ಈ ಹದಿನಾಲ್ಕು ನಾಮಗಳ ಅಧಿದೇವತೆಗಳಾಗಿರ್ತಾರೆ.
ಈ ಹದಿನಾಲ್ಕು ನಾಮಗಳಲ್ಲಿರ್ತಕ್ಕಂತಹ ಬೀಜಾಕ್ಷರಗಳು ಇವರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗಾಗಿ ಈ ಲಲಿತಾ ಸಹಸ್ರನಾಮದಲ್ಲಿ ಒಟ್ನಲ್ಲಿ ಏನಪ್ಪಾ ಅಂತಂದ್ರೆ ಈ ಇಡೀ ಲಲಿತಾ ಸಹಸ್ರನಾಮದಲ್ಲಿ ಎಷ್ಟು ವಿದ್ಯೆಗಳಿದೆಯೋ ಅದು ಎಲ್ಲವೂ ಕೂಡ ಒಂದೊಂದೇ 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 ನಾಮವನ್ನು ಹೇಳ್ತಾ ಹೇಳ್ತಾ ನಾವು ಇದುವರೆಗೂ ಹೇಳ್ತಾ ಬಂದಿದ್ದೀವಿ. ಶ್ರೀಮಾತ್ರೇ ನಮಃ ಇಂದ ಆರಂಭ ಮಾಡಿಕೊಂಡು ಈವರೆಗೂ ಕೂಡ ನಾವು ಅನೇಕ ನಾಮಗಳನ್ನ ಹೇಳ್ತಾ ಬಂದಿದ್ದೀವಿ. ಮುಂದೆ ಈ ಇಷ್ಟು ಹದಿನಾಲ್ಕು ನಾಮಗಳಾದ್ಮೇಲೆ ಈ ಮುಂದೆ ಹೇಳ್ತಕ್ಕಂತಹ ಹದಿಮೂರು ನಾಮಗಳು ಯಾವುದು ಅಂದ್ರೆ ಮಹಾಯಾಗ ಕ್ರಮ ಅಂತ ಹೇಳಿದ್ದಾರೆ. ಇಲ್ಲಿಗೆ ನಾನು ಈ ಭಾಗವನ್ನು ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ಭಾಗ ಮಹಾತಂತ್ರ ಅಂತಕ್ಕಂಥದ್ದನ್ನ ನಾನು ಮುಂದಿನ ನಾಮದಲ್ಲಿ ಹೇಳ್ತೀನಿ. ಎಲ್ರಿಗೂ ಕೂಡ ಜಗದೀಶ್ವರಿ ಅನುಗ್ರಹವನ್ನ ಮಾಡ್ಲಿ, ಎಲ್ಲರಿಗೂ ಕೂಡ ಶುಭವಾಗ್ಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತಾ ಈ ಭಾಗವನ್ನು ಮುಗಿಸ್ತೀನಿ. ಎಲ್ರಿಗೂ ಶುಭವಾಗ್ಲಿ. ನಮಸ್ಕಾರ.